ಹಾಯ್ ಎಲ್ಲ ವಿದ್ಯಾರ್ಥಿಗಳಿಗೆ Simple Tricks SK YouTube ಚಾನಲ್ಗೆ ಸ್ವಾಗತ. ಬನ್ನಿ, ಆದರ್ಶ ವಿದ್ಯಾಲಯ ಪರೀಕ್ಷೆಗೆ ಸಂಬಂಧಪಟ್ಟಂತ ಸಾಮಾನ್ಯ ಜ್ಞಾನ GK related ಪ್ರಶ್ನೆಗಳು ಯಾವೆಲ್ಲ ಕ್ವಶನ್ಸ್ಗಳನ್ನು ಕೇಳ್ತಾನಂತೇಳಿ ನಾನಿಲ್ಲಿ ಡಿಸ್ಕಸ್ ಮಾಡ್ಕೊತೀವಿ ಅಂತ ಹೇಳ್ತೀನಿ. ಹಾಗಾದ್ರೆ ಕ್ವಶನ್ಸ್ ಎಷ್ಟು ಸಿಂಪಲ್ ಆಗಿದ್ದಾವೆ ಅಂತೇಳಿ ನೋಡ್ಕೊತ ಬರ್ರಿ. ಸರ್, ಈ ಥರ ಕ್ವಶನ್ಸ್ಗಳನ್ನು ಕೇಳ್ತಾನ ಈ ಎಕ್ಸಾಮ್ಗೆ. ಇವೆಲ್ಲ ಅಫಿಷಿಯಲ್ ಕ್ವಶನ್ ಪೇಪರ್ಗಳೇ. 2020 21ರಲ್ಲಿಂದ ಕ್ವಶನ್ಸ್ಗಳನ್ನು ನಾನು ಆರಂಭ ಮಾಡಿದ್ದೆ. ಇದು ಒಂದು ಕ್ವಶನ್ ಪೇಪರ್ ಒಳಗಡೆ ಕೇಳಿದಂಥ 10 ಕ್ವಶನ್ಸ್ಗಳು. ಇವಕ್ಕನ್ನ ಡಿಸ್ಕಸ್ ಮಾಡ್ಕೊತ ಬರ್ತೀನಿ. ಹತ್ತತ್ತು ಕ್ವಶನ್ಸ್ಗಳನ್ನು ನೋಡ್ಕೊತ ಬರ್ರಿ. ಅವಾಗ ಎಕ್ಸಾಮ್ಸ್ ಕರೆಂಟ್ ಅಫೇರ್ಸ್ ರಿಲೇಟೆಡ್ ಕೇಳಿದ ಕ್ವಶನ್ಸ್ ಇದು. 85ನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರು ಯಾರಾಗಿದ್ರು? ಅವ ಹಿಂದೆ ನಡೆದಂಥ ಪ್ರಶ್ನೆ ಪತ್ರಿಕೆ ಒಳಗಡೆ ಈ ತರ ಕ್ವಶನ್ಸ್ ಕೇಳಿದ್ರು. ಎಸ್.ಎಲ್. ಭೈರಪ್ಪ, ಕುಂ ಕುಂ ವೀರಭದ್ರಪ್ಪ, ಎಚ್.ಎಸ್. ವೆಂಕಟೇಶ್ ಮೂರ್ತಿ, ಹಂಪ ನಾಗರಾಜ. ಈ 85ನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಅವಾಗ ಅಧ್ಯಕ್ಷರು ಯಾರಾಗಿದ್ರಪ್ಪ ಅಂದ್ರ ಎಚ್.ಎಸ್. ವೆಂಕಟೇಶ್ ಮೂರ್ತಿ ಆಗಿದ್ರು. ಸರ್, ಇದಾದ ನಂತರ 86ನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ನಡೀತದೆ. 86ನೇ ಅಖಿಲ ಭಾರತ ಸಮ್ಮೇಳನ ನಡೀತದೆ. ದೊಡ್ಡ ರಂಗೇಗೌಡರು ಅಂತೇಳಿ ನಾವು ಹೆಸರು ಕೇಳಿದಿರಬೇಕು. ದೊಡ್ಡ ರಂಗೇಗೌಡ ಇವರು ಏನಾಗಿದ್ರಪ್ಪ ಅಂದ್ರ ಅದರ ಅಧ್ಯಕ್ಷರಾಗಿದ್ರು. ಈಗ ನ್ಯೂಸ್ದಲ್ಲಿ ಇರೋದು ಏನು ಗೊತ್ತಾ? ಈ ವರ್ಷ ನಡೆದಿದ್ದು ಯಾವುದಪ್ಪ ಅಂದ್ರೆ 87ನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ. ಹೌದಾ? ಈ ಸಲ ಕ್ವಶನ್ಸ್ನ ಕೇಳ್ಬೋದು. ಯಾಕಪ್ಪ ಅಂದ್ರೆ ಇದು ಭಾಳ ಚರ್ಚೆಯಲ್ಲಿತ್ತು, ಸುದ್ದಿಯಲ್ಲಿತ್ತು. ಹಾಗಾದ್ರೆ ಈ ವರ್ಷದ ಅಷ್ಟೇ, ಇವು ಹಿಂದಿನೂ ಮುಗಿದು ಹೋದ, ಇವು ಕೂಡ ನೆನಪಾರ ಬಿಟ್ಬಿಡ್ರಿ ಕೂಡ. ಈ ವರ್ಷ ಅಂದ್ರೆ 87ನೇದ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ನಡೀತದೆ. ಅದು ಎಲ್ಲಿ ನಡೀತದಪ್ಪ ಅಂದ್ರೆ ಮಂಡ್ಯ. ಎಲ್ಲಿ ನಡೀತಪ್ಪ ಅಂದ್ರೆ ಮಂಡ್ಯ ಜಿಲ್ಲೆ ಒಳಗಡೆ ನಡೀತದೆ. ಮಂಡ್ಯ. 87ನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ನಡೆದಿದ್ದು ಮಂಡ್ಯ. ಸರ್, ಹಾಗಾದ್ರೆ ಅಧ್ಯಕ್ಷರು ಯಾರಾಗಿದ್ರು ಅಂತ ಕ್ವಶನ್ಸ್ ಕೇಳ್ತಾನೆ. ಹಿರಿಯ ಸಾಹಿತ್ಯ ಆದಂಥ ಗೋರು ಚನ್ನಬಸಪ್ಪ ಅವರು. ಹೌದಾ? ಚನ್ನಬಸಪ್ಪ, ಗೋರು ಚನ್ನಬಸಪ್ಪ ಅವರು ಏನಾಗಿದ್ರಪ್ಪ ಅಂದ್ರೆ ಹಿರಿಯ ಸಾಹಿತ್ಯ, ಇದರ ಅಧ್ಯಕ್ಷರಾಗಿದ್ದರು. ಇನ್ನು ಮುಂದೆ 88ನೇದಲ್ಲಿ ನಡೀತದ ಅಂತ ಹೇಳ್ಯಾರಪ್ಪ ಅಂದ್ರೆ ಅದಕ್ಕಿನ್ನ ಅಧ್ಯಕ್ಷರುಗಳನ್ನು ಘೋಷಣೆ ಮಾಡಿರಂಗಿಲ್ಲ, ಅದು ನೆಕ್ಸ್ಟ್ ಇಯರ್ ನಡಿಬೋದು. ಹಾಗಾದ್ರೆ 88ನೇ ಅಖಿಲ ಭಾರತ ಗಣಿನಾಡಿನಲ್ಲಿ ನಡೀತದೆ ಅಂತ ಹೇಳ್ಯಾರ. ಅದು ಇನ್ನೂ ಪರ್ಟಿಕ್ಯುಲರ್ ಆಗಿ ಇವರೇ ಅಧ್ಯಕ್ಷರು ಅಂತೇಳಿ ಎಲ್ಲಿ ಬಿಟ್ಟಿರಂಗಿಲ್ಲ. ಹಾಗಾದ್ರೆ ನಿಮ್ಮ ಕ್ವಶನ್ಸ್ನ ಕೇಳ್ತಾನೆ, ಈ ವರ್ಷ ಎಷ್ಟನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ನಡೀತಪ್ಪ ಅಂದ್ರೆ 87ನೇ ನಡೀತು. ಎಲ್ಲಿ ನಡೀತಪ್ಪ ಅಂತ ಕ್ವಶನ್ ಕೇಳಿದಾಗ ಮಂಡ್ಯ ಹಾಕ್ರಿ. ಅದರ ಅಧ್ಯಕ್ಷರು ಯಾರಾಗಿದ್ರಪ್ಪ ಅಂದ್ರೆ ಗೌರವ ಚನ್ನಬಸಪ್ಪ ಆಗಿದ್ರು ಅಂತೇಳಿ ಈ ಮೂರು ಪಾಯಿಂಟ್ಸ್ಗಳನ್ನು ನೆನಪಿಡ್ರಿ. Current affairs. Next questions ಏನಿದೆಯಪ್ಪ ಅಂದ್ರೆ ಕರ್ನಾಟಕದ ಒಟ್ಟು ಜಿಲ್ಲೆಗಳ ಸಂಖ್ಯೆ ಎಷ್ಟು? ಸರ್, ಇದನ್ನ ಯಾಕೆ ಹೈಲೈಟ್ ಮಾಡ್ತಾನೆ ಈ ವರ್ಷನು? ಯಾಕಪ್ಪ ಅಂದ್ರೆ ಕರ್ನಾಟಕದಲ್ಲಿ ಒಂದು ಬಳ್ಳಾರಿ ಜಿಲ್ಲೆಯಿಂದ ಇಬ್ಬಾಗ ಆದಂಥ ಒಂದು ಜಿಲ್ಲೆ ವಿಜಯನಗರ. ಹೀಗಾಗಿ ಕರ್ನಾಟಕದಲ್ಲಿ ಪ್ರಸ್ತುತ ಅವಾಗ ಈ ಕ್ವಶನ್ ಪೇಪರ್ ನಡೆದಾಗ ಎಷ್ಟಿದ್ದವಪ್ಪ ಅಂದ್ರೆ 30 ಜಿಲ್ಲೆಗಳಿದ್ದು. ಅವಾಗಿನ ಕ್ವಶನ್ ಪೇಪರ್ಕ 30 ಜಿಲ್ಲೆಗಳಿದ್ದು. ಈ ಸಲ ಕ್ವಶನ್ಸ್ನ ಕೇಳ್ತಾನೆ ನಿಮಗ, ಕರ್ನಾಟಕದಲ್ಲಿ ಪ್ರಸ್ತುತ ಜಿಲ್ಲೆಗಳ ಸಂಖ್ಯೆ ಎಷ್ಟು ಅಂತ ಕ್ವಶನ್ ಕೇಳಿದಾಗ 31 ಅಂತ ಹಾಕ್ಬೇಕು. ಆಪ್ಷನ್ಸ್ 31 ಎಲ್ಲಿರ್ತದ ಅದಕ್ಕೆ ರೈಟ್ ಆನ್ಸರ್ ಹಾಕ್ಬೇಕು. ಯಾಕ? ವಿಜಯನಗರ ಹೊಸ ಜಿಲ್ಲೆ ಯಾವುದಪ್ಪ ಅಂದ್ರೆ ವಿಜಯನಗರ. ಯಾವ ಜಿಲ್ಲೆಯಿಂದ ಇಬ್ಬಾಗ ಆಗಿದೆ ಅಂತ ಕ್ವಶನ್ಸ್ ಏನಪ್ಪ ಅಂದ್ರೆ ಬಳ್ಳಾರಿಯಿಂದ ಏನಾಯ್ತಪ್ಪ ಅಂದ್ರೆ ಈ ಜಿಲ್ಲೆ ಇಬ್ಬಾಗ ಆಯ್ತು. ವಿಜಯನಗರ ಹೊಸಪೇಟೆ ಅದು ಜಿಲ್ಲಾ ಕೇಂದ್ರವನ್ನು ಮಾಡಿಕೊಂಡು ಆಳ್ವಿಕೆಯನ್ನ ಮಾಡ್ತಾ ಇದ್ದಾರೆ ಈಗ.
ಓಕೆ, ನೆಕ್ಸ್ಟ್ 2019ರ ದಾದಾ ಸಾಹೇಬ್ ಫಾಲ್ಕೆ ಪ್ರಶಸ್ತಿ ವಿಜೇತರು ಯಾರು ಅಂತ ಕ್ವಶನ್ಸ್ನ ಕೇಳ್ತಾನೆ. 2019ರಲ್ಲಿ ಯಾರಿಗೆ ಕೊಡ್ತಾರಪ್ಪ ಅಂದ್ರೆ ಅಮಿತಾಬ್ ಬಚ್ಚನ್ ಅವರಿಗೆ ಈ ಪ್ರಶಸ್ತಿ ಏನಾಗಿದೆಯಪ್ಪ ಅಂದ್ರೆ ದಾದಾ ಸಾಹೇಬ್ ಫಾಲ್ಕೆ ಪ್ರಶಸ್ತಿ ಸಿಕ್ಕಿದೆ. ಸರ್, ಹಾಗಾದ್ರೆ ದಾದಾ ಸಾಹೇಬ್ ಫಾಲ್ಕೆ ಪ್ರಶಸ್ತಿ ಯಾವ ಕ್ಷೇತ್ರಕ್ಕೆ ಕೊಡ್ತಾರ ಅಂತ ಏನಾದರೂ ಕ್ವಶನ್ಸ್ ಬಂತಪ್ಪ ಅಂದ್ರೆ ಸಿನಿಮಾ ರಂಗಕ್ಕೆ. ಹೌದಾ? ಸಿನಿಮಾ ರಂಗದಲ್ಲಿ ಯಾರಾದರೂ ಉನ್ನತವಾದ ಸಾಧನೆಗಳನ್ನು ಮಾಡಿದ್ರಪ್ಪ ಅಂದ್ರೆ ಚಿತ್ರೋದ್ಯಮಕ್ಕೆ ನೀಡುವಂಥ ಒಂದು ಉನ್ನತವಾದ ಪ್ರಶಸ್ತಿ ಯಾವುದಂದ್ರೆ ದಾದಾ ಸಾಹೇಬ್ ಫಾಲ್ಕೆ ಪ್ರಶಸ್ತಿ ಅಂತ ಹೇಳ್ತೀವಿ. ಸರ್, ಕರ್ನಾಟಕದಾಗ ಯಾರಾದರೂ ದಾದಾ ಸಾಹೇಬ್ ಫಾಲ್ಕೆ ಪ್ರಶಸ್ತಿ ಪಡೆದವರ ಆ ನಟರದಾರ? ಹೌದು, ಅವರೇ ಡಾಕ್ಟರ್ ರಾಜ್ಕುಮಾರ್ ಅಂತ ಕೇಳ್ತೀವಿ. ಇವರಿಗೆ ದಾದಾ ಸಾಹೇಬ್ ಫಾಲ್ಕೆ ಪ್ರಶಸ್ತಿ ಕೂಡ ದೊರೆತಿದೆ. ನೆಕ್ಸ್ಟ್ ಕ್ವಶನ್ಸ್, ಭಾರತೀಯ ರಿಸರ್ವ್ ಬ್ಯಾಂಕ್ನ ಕೇಂದ್ರ ಕಚೇರಿ ಅಂತ ಕರಿತೀವಿ, RBI. ಭಾರತೀಯ ರಿಸರ್ವ್ ಬ್ಯಾಂಕ್ನ ಕೇಂದ್ರ ಕಚೇರಿಗೆ ಎಲ್ಲಿ ಕಂಡು ಬರ್ತದಪ್ಪ ಅಂತ ಕ್ವಶನ್ಸ್ ಏನಪ್ಪ ಅಂದ್ರೆ ನಾವು ಮುಂಬೈ ಅಂತ ಹಾಕ್ಬೇಕು. RBI ಎಲ್ಲಿ ಕಂಡು ಬರ್ತದ್ರಿ? ಮುಂಬೈದಲ್ಲಿ ಕಂಡು ಬರ್ತದ. ಅದರ ಪೂರ್ತಿ ಪೂರ್ತಿ ಹೆಸರು ಏನು ಕ್ವಶನ್ಸ್ನ ಕೇಳ್ತಿರ್ತಾನೆ. RBI, RBI, Reserve Bank of India ಅಂತೇಳಿ ಕರಿತೀವಿ. ಬೆಂಗಳೂರು, ಸಾರಿ, ಯಾವುದು? ಮುಂಬೈ. ನೆಕ್ಸ್ಟ್, 2020ರ ಒಲಿಂಪಿಕ್ಸ್ ಕ್ರೀಡೆಗಳು ನಡೆಯುವ ಸ್ಥಳ ಯಾವುದು ಅಂತ ಕ್ವಶನ್ಸ್ ಇದೆ. ಇವೆಲ್ಲ ಹಿಂದಿನ ಪ್ರಶ್ನೆ ಪತ್ರಿಕೆಗಳು. ಒಲಿಂಪಿಕ್ಸ್ ಈ ಸಲ ಎಲ್ಲೇ ಇದಪ್ಪ ಅಂದ್ರೆ ಎಲ್ಲಿ ನಡೆದು? ಈ ಹಿಂದಿನ ಕ್ವಶನ್ ಪೇಪರ್ನ ಬಿಡ್ರಿ. 2000 ಪ್ರಸ್ತುತ ಒಲಿಂಪಿಕ್ಸ್ಗಳು ಎಲ್ಲಿ ನಡೆದವಪ್ಪ ಅಂದ್ರೆ ಪ್ಯಾರಿಸ್. ಹೌದಾ? ಫ್ರಾನ್ಸ್ ದೇಶ ರಾಜಧಾನಿ ಆದಂಥ ಪ್ಯಾರಿಸ್ ಒಳಗಡೆ ಏನಾಗ್ತಪ್ಪ ಅಂದ್ರೆ ಒಲಿಂಪಿಕ್ಸ್ ಕ್ರೀಡೆಗಳು ನಡೆದು. ಆ ಒಲಿಂಪಿಕ್ಸ್ ಕ್ರೀಡೆ ಒಳಗಡೆ ನಮ್ಮ ಭಾರತ ದೇಶ ಏನಾದರೂ ಚಿನ್ನದ ಪದಕಗಳನ್ನು ಗೆತ್ತ? 6 ಚಿನ್ನದ ಪದಕಗಳನ್ನು ಏನಾಗಿತ್ತಪ್ಪ ಅಂದ್ರೆ ಪಡೆದು ಹೆಸರನ್ನ ಮಾಡಿತ್ತು. ಇಂಥ ಕ್ವಶನ್ಸ್ಗಳು ನಮ್ಗೆ ಕರೆಂಟ್ ಅಫೇರ್ಸ್ನಲ್ಲಿ ಕ್ವಶನ್ಸ್ಗಳು ಬರ್ತವೆ. ನೆಕ್ಸ್ಟ್, ಸಾರೇ ಜಹಾಂ ಸೆ ಅಚ್ಚ ಎಂಬ ಗೀತೆಯನ್ನ ರಚಿಸಿದವರು ಯಾರು ಅಂತ ಕ್ವಶನ್ಸ್ನ ಕೇಳ್ತಾನೆ. ಸಾರೇ ಜಹಾಂ ಸೆ ಅಚ್ಚ ಅಂತೇಳಿ ಬರೆದವರು ನಾನು ನಿಮ್ಗೆ ಹೇಳಿದ್ದೀನಿ ನಿನ್ನೆ. ಇವಕ್ಕೂ ಒಬ್ಬೊಬ್ಬರನ್ನ ತಕ್ಕೋತ ಬರೋ. ಬಂಕಿಮ್ ಚಂದ್ರ ಚಟರ್ಜಿ ಇದು ಆಪ್ಷನ್ಸ್ ಆಗಕ್ಕೆ ಸಾಧ್ಯ ಇಲ್ಲ. ಯಾಕಪ್ಪ ಅಂದ್ರೆ ವಂದೇ ಮಾತರಮನ್ನು ಬರೆದವರು ಬಂಕಿಮ್ ಚಂದ್ರ ಚಟರ್ಜಿ ಅಂತ ಹೇಳಿದ್ದೀನಿ. ಹಾಗಾದ್ರೆ ಒಂದು ಆಪ್ಷನ್ಸ್ ಆಯ್ತಾ. ರವೀಂದ್ರನಾಥ್ ಟಾಗೋರ್ ಅವರು ಇವರು ನಮ್ಮ ರಾಷ್ಟ್ರಗೀತೆಯನ್ನು ಬರೆದವರು, ಹೀಗಾಗಿ ಇದು ಅಲ್ಲ. ಸರ್ ಮಿರ್ಜಾ ಗಾಲಿಬ ಇವ್ರ ಹೆಸರೇ ಕೇಳಿರಂಗಿಲ್ಲ, ಹೀಗಾಗಿ ಇದನ್ನು ತೆಗೆದೋಗಿದೆ. ಇನ್ನು ಮೊಹಮ್ಮದ್ ಇಕ್ಬಾಲ ರೈಟ್ ಆನ್ಸರ್. ಸಾರೇ ಜಹಾಂ ಸೆ ಅಚ್ಚ ಹಿಂದೂಸ್ತಾನ ಹಮಾರ ಹಮಾರ ಅಂತೇಳಿ ಹೇಳಿದಂಥ ಒಬ್ಬ ಇಸ್ಲಾಂ ವ್ಯಕ್ತಿ ಅಥವಾ ಕವಿ, ಉರ್ದು ಕವಿ ಮೊಹಮ್ಮದ್ ಇಕ್ಬಾಲ್ ಅಂತ ಕರಿತೀವಿ. ಇವರೇ ಮುಂದೆ ಪಾಕಿಸ್ತಾನ ವಿಭಜನೆ ಆಗಕ್ಕೆ ಕೂಡ ಕಾರಣ ಆಗ್ತಾರೆ ಅಂತೇಳಿ ಇರ್ತವೆ. ಅವು ಏನೇ ಸೆಕೆಂಡರಿ, ಗೀತೆಯನ್ನು ಬರೆದಾಗ ಇವ್ರು ನೆನಪಿಟ್ಕೊಳ್ರಿ. ಭಾರತದ ಗುಲಾಬಿ ನಗರ ಯಾವುದು? ಪಿಂಕ್ ಸಿಟಿ ಆಫ್ ಇಂಡಿಯಾ ಅಂತೇಳಿ ಯಾವುದನ್ನು ಕರಿತೀವಪ್ಪ ಅಂದ್ರೆ ದೆಹಲಿ, ಬೆಂಗಳೂರು, ಶ್ರೀನಗರ, ಜೈಪುರ್. ರಾಜಸ್ಥಾನದ ರಾಜಧಾನಿ ಆದಂಥ ಜೈಪುರನ್ನ ಪಿಂಕ್ ಸಿಟಿ ಅಂತೇಳಿ ಕರಿತೀವಿ. ಆಪ್ಷನ್ಸ್ ನಾವೇನು ಹಾಕ್ಬೇಕಪ್ಪ ಅಂದ್ರೆ ಬಿ ರೈಟ್ ಆನ್ಸರ್ನ ಹಾಕ್ಬೇಕಿಲ್ಲಿ. ನೆಕ್ಸ್ಟ್, ಸಿಲಿಕಾನ್ ಸಿಟಿ ಅಂದ್ರೆ ಬೆಂಗಳೂರನ್ನ ಕರಿತೀವಿ.
ನೆಕ್ಸ್ಟ್, ರೇಡಿಯೋ ಕಂಡು ಹಿಡಿದವರು ಯಾರು? ಇವು ಅಂತೂ ಒಂದು ಕ್ವಶನ್ಸ್ ಅಂದ್ರೆ ಫಿಕ್ಸ್ ಇದು. ಇವ್ರ ಮೇಲೆ ನಾಲ್ಕೈದು ಮಂದಿ ಬರ್ತಾರೆ, ಇವರೇ ಹೊಳ್ಳೆ ಮಳ್ಳೆ. ಮಾರ್ಟಿನ್ ಕೂಪರ್, ಈತ ಮೊಬೈಲ್ ಕಂಡು ಹಿಡಿತಾನೆ, ಕೂಪರ್ ಅಂತೇಳಿ ಕರಿತೀವಿ. ಚಾರ್ಲ್ಸ್ ಬ್ಯಾಬೇಜ್ ಈತ ಕಂಪ್ಯೂಟರ್ನ ಕಂಡು ಹಿಡಿತಾನೆ, ಕಂಪ್ಯೂಟರ್ ಅಂತೇಳಿ ಕರಿತೀವಿ. ನೆಕ್ಸ್ಟ್ ಇಲ್ಲಿ ಕೇಳಿದ್ದು ರೇಡಿಯೋ. ರೇಡಿಯೋ ಕಂಡು ಹಿಡಿದವರಪ್ಪ ಅಂದ್ರೆ ಮಾರ್ಕೋನಿ, ಗುಲ್ಮಿಲ್ಮೋ ಮಾರ್ಕೋನಿ ಅಂತ ಹೇಳಿ ಕರಿತೀವಿ. ಹೀಗಾಗಿ ಐಸಾಕ್ ನ್ಯೂಟನ್ ಈತ ಭೂಮಿಗೆ ಚಲನಾ ನಿಯಮಗಳನ್ನು ಕಂಡು ಹಿಡಿದು ತೋರಿಸ್ತಾನೆ ಅಥವಾ ಗುರುತ್ವಾಕರ್ಷಣ ನಿಯಮ ಇದೆ ಅಂತೇಳಿ ಹೇಳ್ಕೊಡ್ತಾನೆ. ಈ ಥರ ಈತನ ಸಾಧನೆಗಳು ಐಸಾಕ್ ನ್ಯೂಟನ್ದು ಸಾಕಷ್ಟು ಇದಾವೆ. ನೆಕ್ಸ್ಟ್ ಕ್ವಶನ್, ಇಟಲಿ ದೇಶದ ರಾಜಧಾನಿ ಯಾವುದು ಅಂತ ಕ್ವಶನ್ಸ್ನ ಕೇಳ್ತಾನೆ. ಈ ಕೊಟ್ಟಂತ ಆಪ್ಷನ್ಸ್ ಒಳಗಡೆ ಇಟಲಿ ದೇಶದ, ಪ್ರಪಂಚದ ವಿವಿಧ ದೇಶದ ರಾಜಧಾನಿಗಳು ಗೊತ್ತಿರಬೇಕು, ಪ್ರಮುಖವಾದಂಥ ರಾಷ್ಟ್ರಗಳು ಗೊತ್ತಿದ್ರೆ ಸಾಕು. ಎಲ್ಲ ರಾಷ್ಟ್ರದ ಗೊತ್ತಿರಬೇಕು. 195 ರಾಷ್ಟ್ರಗಳಿದಾವೆ, ಅವೆಲ್ಲ ರಾಷ್ಟ್ರಗಳದ್ದು ಗೊತ್ತಿರುವ ಅವಶ್ಯಕತೆ ಇಲ್ಲ. ಇಲ್ಲ ನೋಡ್ರಿ, ಇಟಲಿ ದೇಶದ ರಾಜಧಾನಿ ಯಾವುದಪ್ಪ ಅಂದ್ರೆ ರೋಮ್ ಅಂತ ಕೇಳ್ತೀವಿ. ಇಟಲಿ ದೇಶದ ರಾಜಧಾನಿ ರೋಮ್. ಇಲ್ಲಿ ಡಬ್ಲಿನ, ಟೆಹರಾನ, ಜಕಾರ್ತಾ, ಇಂಡೋನೇಷ್ಯಾದ ರಾಜಧಾನಿ ಜಕಾರ್ತಾ ಅಂತ ಕರಿತೀವಿ. ಟೆಹರಾನ ಅಂತೇಳಿ ಇದು ಕೂಡ ಇರಾನ್ ದೇಶದ್ದು ಅಂತ ಕರಿತೀವಿ. ಇರಾನ್ ದೇಶದ ಟೆಹರಾನ್ ಇರ್ಬೋದು. ಇನ್ನು ನೆಕ್ಸ್ಟ್ ಅಮೇರಿಕಾದು ವಾಷಿಂಗ್ಟನ್ DC ಅಂತ ಹೇಳಿ ಕರಿತೀವಿ. ರಷ್ಯಾದು ಮಾಸ್ಕೋ ಅಂತ ಹೇಳಿ ಕರಿತೀವಿ. ಜಪಾನ್ದ ಟೋಕಿಯೋ ಅಂತ ಕರಿತೀವಿ. ಪಾಕಿಸ್ತಾನದ ಇಸ್ತಾಂಬುಲ್ ಅಂತ ಹೇಳಿ ಕರಿತೀವಿ. ನಮ್ಮ ಭಾರತವನ್ನು ದೆಹಲಿ ಅಂತ ಹೇಳಿ ಕರಿತೀವಿ. ಶ್ರೀಲಂಕಾದ ಕೊಲಂಬೋ ಅಂತ ಹೇಳಿ ಕರಿತೀವಿ. ಹೌದಾ? ಬಾಂಗ್ಲಾದೇಶದ ಢಾಕಾ ಅಂತ ಹೇಳಿ ಕರಿತೀವಿ. ನೇಪಾಳದ ಕಠ್ಮಂಡು ಅಂತ ಹೇಳಿ ಕರಿತೀವಿ. ಈ ಥರ ನಮ್ಮ ಸುತ್ತಮುತ್ತ ಹಂಚಿಕೊಂಡಂಥ ಪ್ರಮುಖ ರಾಷ್ಟ್ರಗಳು, ರಾಜಧಾನಿಗಳು ನಿಮಗೆ ಗೊತ್ತಿರಬೇಕು. ವಿವಿಧ ದೇಶದ ರಾಷ್ಟ್ರದ ಒಂದಿಷ್ಟು ರಾಜಧಾನಿಗಳು ಅಥವಾ ಕರೆನ್ಸಿಗಳು ಗೊತ್ತಿದ್ದಪ್ಪ ಅಂದ್ರೆ ಯಾವ್ದಾದ್ರು ಒಂದು ಕ್ವಶನ್ಸ್ಗಳು ಕೇಳ್ತಿರ್ತಾನೆ. ನೆಕ್ಸ್ಟ್, ವಿಶ್ವ ಸಾಕ್ಷರತಾ ದಿನ ಆಚರಿಸುವ ದಿನ ಯಾವುದು? ಜೂನ್ 5 ಪರಿಸರ ದಿನಾಚರಣೆ ಅಂತೇಳಿ ಆಚರಣೆ ಮಾಡ್ತೀವಿ. ಇದು ಅಲ್ಲ, ಇಲ್ಲಿ ಜೂನ್ 8 ಕೊಟ್ಟಿದ್ದಾನೆ. ಹಾಗಾದ್ರೆ ಇಲ್ಲಿ ವಿಶ್ವ ಸಾಕ್ಷರತಾ ದಿನ ಅಂತೇಳಿ ನಾವು ಯಾವುದನ್ನು ಕರಿತೀವಪ್ಪ ಅಂದ್ರೆ ಸೆಪ್ಟೆಂಬರ್ 8 ಅಂತೇಳಿ ಕರಿತೀವಿ. ವಿಶ್ವ ಸಾಕ್ಷರತಾ ದಿನ ಆಪ್ಷನ್ಸ್ ಡಿ ನೋಡ್ರಿ ರೈಟ್ ಆನ್ಸರ್. ಈ ಥರ ಪ್ರಮುಖ 10 ಪ್ರಶ್ನೆಗಳನ್ನು ಒಂದೊಂದು ಕ್ವಶನ್ ಪೇಪರ್ಗಳಲ್ಲಿ ಕೇಳ್ತಿರ್ತಾನೆ. ಇವು ಒಂದೊಂದು ಕ್ವಶನ್ಸ್ ಪೇಪರ್ಗಳನ್ನು ಬಿಡಿಸ್ತಾ ಇರ್ತಾರೆ. ಇನ್ನೂ 10 ಕ್ವಶನ್ಸ್ಗಳನ್ನ ತೊಗೊಂಡು ಇನ್ನೊಂದು ಕ್ವಶನ್ ಪೇಪರ್ನಲ್ಲಿ ಡಿಸ್ಕಸ್ ಮಾಡ್ತೀನಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಈ ಥರ ಕ್ವಶನ್ಸ್ಗಳು ಹೇಳಿರ್ತೀವಿ, ಎಲ್ಲವೂ ಕ್ವಶನ್ಸ್ಗಳು ಬರ್ತಿರ್ತಾವೆ. ಧನ್ಯವಾದಗಳು ರೀ. ಎಲ್ಲ ವಿಡಿಯೋಗಳನ್ನ ನೋಡ್ಕೊಳ್ರಿ.